ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದ ಕಾನೂನು ಪ್ರಕಾರ ಕರೆಕ್ಟ್ ಅದ ಮಾಡೋದು. ಹಾಂ.
ಎಲ್ಲ ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಹಾಂ, ಎಲ್ಲರೂ ನೋಡಿ.
Thank you sir, thank you.
Movie ಚೆನ್ನಾಗಿದೆ.
ಏನ್ ಕಂಟೆಂಟ್ ಇದೆ ಸರ್? ಕಂಟೆಂಟ್ ಏನು?
ಕಂಟೆಂಟ್ ಪಿಕ್ಚರ್ ನೋಡ್ಬೇಕು ನೀವು.
ಅದೇ ಕತೆ ಎಲ್ಲ ಹೇಗಿದೆ? ಸ್ಟೋರಿ ಎಲ್ಲ, ಡೈಲಾಗ್?
ಸ್ಟೋರಿ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿದೆ. ಹೊಸ ಹೀರೋ ಥರ ಅನಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಯಶಸ್ವಿಯಾಗಿ ಮುಂದಾಗುತ್ತೆ. ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಹೊಸ ಹೀರೋ ಥರ ಕಾಣಿಸಿಲ್ಲ ನಮಗೆ. ಅದೇ ಮೂವಿ ಮಾಡಿರೋ ಥರನೇ ಅನಿಸ್ತಾ ಇದೆ. ಫೈಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಸರ್, ಸೂಪರ್ ಆಗಿದೆ ಸರ್ ಮೂವಿ. ಇನ್ನೂ ಒಂದು ನಾಲ್ಕು ಸರಿ ನೋಡ್ಬೋದು, ಐದು ಸರಿ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು. ಹಾರರ್ ಮೂವಿ ಥರ ಇದೆ. ಮುಂದೆ ಏನು ಬರುತ್ತೆ ಅಂತ ನೋಡಬೇಕು. ಕ್ಯೂರಿಯಾಸಿಟಿ ಇದೆ. ಈಗ ಒಂಥರ ಲವ್ಗಿಂತ ಮಾಸ್ ಜಾಸ್ತಿ ಇದೆ. ಮುಂದಕ್ಕೆ ಏನು ಬರುತ್ತೆ ನೋಡ್ಬೇಕು.
ಸರಿ, ಇಲ್ಲ ಕೇಳಿ, ಅಧ್ಯಕ್ಷ ಕೇಳಿ.
ಸರ್, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನ್ಯೂ ಕಮರ್ಸ್ ಅಂತ ಅನ್ನೋದೇ ಇಲ್ಲ, ಅನ್ಸೋದೇ ಇಲ್ಲ. ಒಂದು ಶಾರ್ಟಲ್ಲೂ ಫೈಟಿಂಗ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ತುಂಬ ಚೆನ್ನಾಗಿದೆ ಫಿಲಮ್ ಅಂತೂ. ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಎಲ್ಲರೂ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಎಲ್ಲ ಫ್ಯಾಮಿಲಿ.
ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ ಇದು. ತುಂಬ ಆ್ಯಕ್ಷನು ಇದೆ, ಒಳ್ಳೆ ಎಂಟರ್ಟೈನ್ಮೆಂಟು ಇದೆ. ಒಂದು ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡ್ಬೇಕಂತ ಸ್ವಲ್ಪ ಹೊಸಬ್ರೆ ಸ್ವಲ್ಪ ಪ್ರೋತ್ಸಾಹ ಮಾಡಿರಿ ಹೆಸರೇ ಸ್ವಲ್ಪ.
Hacche ಸಿನಿಮಾ ಒಂದು ಒಳ್ಳೆ ವಿಭಿನ್ನ ರೀತಿಯ ಒಂದು ಮಾಸ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇದು ಪಾರ್ಟ್ ಸೆಕೆಂಡ್ ಬಂದರೂ ಬರ್ಬೋದು, ಇನ್ನೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಮೂವಿ. ಒಂದು ತುಂಬ ಒಂದು ಓಲ್ಡ್ ಇದಕ್ಕೆ ಹೋದರೆ ಪ್ರಭಾಕರ್ ಸಿನಿಮಾ ನೋಡ್ದಂಗೆ ಆಗುತ್ತೆ.
ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಒಂದು ಕಮರ್ಷಿಯಲ್ ಮೂವಿ ಆ್ಯಂಡ್ ಟೋಟಲಿ ಒಂದು ಫ್ಯಾಮಿಲಿ ಎಲ್ಲ ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ನೋಡಿ ಗೈಸ್. Thank you.
Hi, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಫಿಲಮ್ ಹೆಸರು ಬಂದು Hacche ಅಂತ. ನನಗೆ ಭಾಳ ಇಷ್ಟ ಆಗಿದ್ದು ಒಂದು ಮೇನ್ ಪಾಯಿಂಟ್ ಹೇಳ್ತೀನಿ. ಹೀರೋ ಮತ್ತು ಹೀರೋಯಿನ್ ಫಸ್ಟ್ ಟೈಮ್ ಮೀಟ್ ಆದಾಗ ಯಾವ ರೀತಿ ಒಂದು ಇಲ್ಲೇ ಇಲ್ಲೇ ಇದ್ದಾರೆ, ಸೋನಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇವರು ಕೂಡ. ಒಂದು ಹುಡುಗಿ ಒಂದು ಹುಡುಗನಿಗೆ ತುಂಬ ತುಂಬ ಇಷ್ಟಪಟ್ಟಾಗ ಒಂದು ಡೆಸ್ಪರೇಟ್ ಲವ್ ಅಂತಾರಲ್ಲ, ಪ್ರೀತಿ ತೋರಿಸ್ಕೊಳ್ಳೋದು, ಅದನ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನನಗಿಷ್ಟ ಆಗಿದ್ದು ಫೈಟ್ಸ್, BGMs ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನೆಗೆಟಿವ್ ಶೇಡ್ಸ್ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆದಾಗ ಬಂದು ಸ್ವೀಕಾರ ಮಾಡಿ, ಕನ್ನಡ ಮೂವಿ ನೋಡಿ ಬೆಳೆಸಿ.
ನಮಸ್ಕಾರ, ನನ್ನ ಹೆಸರು ಅನುಪ್ರೇಮ. ನಾನು ಮೊದಲಿಂದ ಹೇಳೋ ಹಾಗೆ ನಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಮ್ಮ ಎಲ್ಲರ ಕನಸಿನ ಕೂಸು ಅಂತ ಹೇಳಿದ್ದೆ. ಈಗ ಕನಸಿನ ಕೂಸನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದನ್ನ ಕನ್ನಡ ಜನತೆ ಎಲ್ಲರಿಗೂ, ನಮ್ಮೆಲ್ಲರಿಗೂ ಒಳ್ಳೇದಾಗೋ ಥರ, ಒಂದು ಸಕ್ಸಸ್ ಆಗೋ ಥರ ನೀವು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವತ್ತು first day first show. So ನಾನು ತುಂಬ ಎಕ್ಸೈಟೆಡ್ ಆಗಿದ್ದೆ ಥಿಯೇಟರ್ ಇನ್ ಆಗುವಾಗ ಹೇಗೆ ಅನ್ಸುತ್ತೆ ನನ್ನ ಪಾತ್ರ, because ನಾನು ತುಂಬ ರಗಡ್ ಆ್ಯಂಡ್ ಪಬ್ಲಿಕ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹೇಗೆ ತಗೋತಾರೆ ಸೋನಿಯಾ ಅನ್ನೋ ಪಾತ್ರನ ಅಂತ ಅನ್ಕೊಂಡಿದ್ದೆ. ಸೊ ಫೈನಲಿ ಸ್ವಲ್ಪನಾದ್ರೂ ರೀಚ್ ಆಗಿದ್ದೀನಿ ಅಂತ I wish ಅನ್ಕೊಂಡಿದ್ದೀನಿ. Because ಅಲ್ಲಿ ಆಡಿಯನ್ಸ್ ನೋಡುವಾಗ ಸೋನಿ ಸೋನಿ ಅಂತ they are shouted like, ಅದು ನಂಗೆ ತುಂಬ ಭಾವನಾತ್ಮಕವಾಗಿ ನನಗೆ ತುಂಬ ಫೀಲ್ ಕೊಡ್ತು. I am so happy and I am so glad. ಈ ಅವಕಾಶ ಮಾಡಿಕೊಟ್ಟಕ್ಕೆ ನನಗೆ ಚಿತ್ರತಂಡಕ್ಕೆ, ನಮ್ಮ ಹಚ್ಚೆ ಚಿತ್ರತಂಡಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾಗಳು ಇಲ್ಲ ಇಲ್ಲ ಅಂತ ಹೇಳ್ತಾರೆ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ, ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಮಂದಿರಗಳಿಗೆ ಬನ್ನಿ. ನಮ್ಮಂತ ಹೊಸ ಹೊಸ ಪ್ರತಿಭೆಗಳನ್ನ ನೀವು ಬೆಳಕಿಗೆ ತರಬೇಕು, ಬೆಳೆಸ್ಬೇಕು, ಹರಿಸ್ಬೇಕು, ಹಾರೈಸ್ಬೇಕು. ನಮ್ಮ ಹಚ್ಚೆ ಸಿನಿಮಾನ ನೀವೆಲ್ಲರೂ ನೋಡ್ಬೇಕಂತ ಕೇಳ್ಕೊಳ್ತೀನಿ. Thank you so much.
ಇಷ್ಟಪಟ್ಟಿದ್ದು ನಮಗೆ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ ಆಗಿದೆ. ಅಂದರೆ ನಾವು ತುಂಬ ಪ್ರಯತ್ನ ಪಟ್ಟು ತುಂಬ ಥಿಂಕ್ ಮಾಡಿ ಆಡಿಯನ್ಸಿಗೆ ಎಂಟರ್ಟೈನ್ ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಕಾಯ್ತಾ ಇದ್ದಿದ್ದು. ಆ ಅವಕಾಶ ನಮಗೆ ಇವತ್ತು ಬಂದಿದೆ. ಇವತ್ತಿಂದ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂಥ ಸಿನಿಮಾ ನಮ್ಮ ಹಚ್ಚೆ ಸಿನಿಮಾ ಆಗಿದೆ. ಸೊ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಫ್ಯಾಮಿಲಿ ನೋಡುವಂಥ ಸಿನಿಮಾ, ಹಾಗೆ ಎಲ್ಲರೂ ಬಂದು ಖುಷಿ ಪಡುವಂಥ ಸಿನಿಮಾ. ಇದರಲ್ಲಿ ಒಂದು ವಲ್ಗ್ಯಾರಿಟಿ ಆಗಲಿ ಏನೇ ಆಗಲಿ ಇಲ್ಲ, ನಿಮಗೆ ಖುಷಿ ಆಗುತ್ತೆ. ನೀವೇ ನಾಲ್ಕು ಜನಕ್ಕೆ ಹೇಳ್ತೀರಾ, ಇಲ್ಲ ತುಂಬ ಚೆನ್ನಾಗಿದೆ ಸಿನಿಮಾ ಅಂತೇಳಿ. ಸೊ ದಯವಿಟ್ಟು ಬನ್ನಿ, ಬಂದು ಈ ಸಿನಿಮಾನ ನೋಡಿ ಖುಷಿ ಪಡಿ. ಬೇರೆ ಏನೂ ಕೇಳ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಅನ್ನೋದು ಸಿನಿಮಾದಲ್ಲಿ ನಿಮಗೆ ಎಲ್ಲೂ ಸಿಕ್ಕಿಲ್ಲ ಅಂದರೆ ದಯವಿಟ್ಟು ನಮ್ಮ ಸಿನಿಮಾಗೆ ಬನ್ನಿ. ಹಚ್ಚೆ ಸಿನಿಮಾ ನಿಮ್ಮನ್ನು ಎಂಟರ್ಟೈನ್ ಮಾಡೇ ಮಾಡಿ. Thank you, thank you.
Enjoy ಮಾಡಿದ್ರು, ಫ್ರೆಂಡ್ಸ್ ಎಲ್ಲ ಫುಲ್ ಖುಷಿ ಪಟ್ಬಿಟ್ಟಿದ್ದಾರೆ. ಫಸ್ಟ್ ಸಿನಿಮಾ ಇಷ್ಟೊಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಹೇಗೆ ಅನಿಸ್ತಾ ಇದೆ?
ಖುಷಿ ಮೇಡಮ್, ಖುಷಿ ಆಗುತ್ತಲ್ವಾ ನಮ್ಗೇನಿದ್ರು. ಯಾವತ್ತಿದ್ರು ನಮ್ಮ ಜನಗಳು ಅವ್ರದ್ದು ಖುಷಿ, ಅವ್ರ ಚಪ್ಪಾಳೆ ಸಿಕ್ಕಿದ್ರೆ ನಮಗೆ ಖುಷಿ. ನಾವೇನು ಕಷ್ಟಪಟ್ಟಿರ್ತೀವಿ, ಇಲ್ಲ ಏನು ನಾವು ಕೆಲಸ ಮಾಡಿರ್ತೀವಿ, ಅದರಲ್ಲಿ ಇವ್ರದ್ದೆಲ್ಲ ಒಂದು ವಿಜಿಲು ಒಂದು ಕಿರ್ಚಾಟದಲ್ಲೇ ಎಲ್ಲ ಮರ್ತೋಗಿರುತ್ತೆ ಮೇಡಮ್.
ಹೈಲೈಟ್ ಆಗಿದ್ದು ಸಿಕ್ಕಾಪಟ್ಟೆ ಡೈಲಾಗ್ಗಳು.
<laughs> Thank you, thank you so much ma'am. ಹಾಗೆ
ಒಂದೊಂದು ಡೈಲಾಗ್ ಬೆಂಕಿ ಬೆಂಕಿ ತರ ಇತ್ತು. ನಿಮ್ಗೆ ಹೇಗೆ ಅನಿಸ್ತಾ ಇತ್ತು?
ಈಗ ಮಜಾ ಬಂತು.
6 ಫೀಟ್ ಬೇರೆ, ಅಲ್ಲೂ ಬೇರೆ ಬಿಲ್ಡಪ್ ಕೊಟ್ಬಿಟ್ಟಿದ್ದೀರಾ. ಸೊ
ನಮ್ಮ ಡೈರೆಕ್ಟರ್ ಮ್ಯಾಮ್ ಅದು ಆ್ಯಕ್ಚುಲಿ ನಮ್ಮ ನಿರ್ದೇಶಕರು 6 ಅಡಿ ಕಟೌಟ್ಗೆ ಬಿಲ್ಡಪ್ ಕೊಟ್ಟೆ ಮಾಡಿದ್ದಾರೆ ಚೆನ್ನಾಗಿ. ಹಾಗೆ ನಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ, ತುಂಬ ಎಂಜಾಯ್ ಮಾಡಿದೆ.
ನೀವು ಎಂಜಾಯ್ ಮಾಡಿದ್ರಾ?
ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ದೊಡ್ಡ ಹಬ್ಬ ನಾನು ನೋಡಿರೋದು actually. Thank you, thank you ma'am, thank you.